ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ, ಮೈಸೂರು ಬ್ಯಾಂಕ್ ಹತ್ರ.
ಮಾಲೆ ಹಾಕೊಂಡು ಇದೆ ಮಾರನೇ ದಿವಸ. ಇವಾಗೆಲ್ಲ ಸ್ವಲ್ಪ.
Hi, welcome to Lakshmi Suresh cooking channel. ಇವತ್ತು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ನೋಡಿ, ಬೆಂಗಳೂರಲ್ಲೆಲ್ಲ ಒಬ್ಬೊಬ್ಬರು ಎಷ್ಟು ಜೋರಾಗಿ ಸಂಕ್ರಾಂತಿ ಹಬ್ಬ ಆಚರಿಸ್ತಾರೆ. ಆಚೆ ಕಡೆ ಇಟ್ಕೊಂಡು ಎಲ್ಲ ಪೊಂಗಲೆಲ್ಲ ಮಾಡ್ತಾಯಿದ್ರು. ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ವಿ ಅಲ್ವಾ, ಅಲ್ಲೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರು ಹಬ್ಬ. ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಸೌಂಡ್ ಕಮ್ಮಿ ಮಾಡ. ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಮೈಸೂರು ಬ್ಯಾಂಕ್ ಹತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಅಲ್ಲೇ ಇಡಿಮುಡಿ ಇರೋದು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಾವು ಜನ ಹೋಗ್ತಾ ಇದ್ದೀವಿ ಇವತ್ತು.
ಚಂದನಣ್ಣ.
ವಿಷ್ಣು ವಿಷ್ಣು ಸ್ವಾಮಿ
ಸ್ವಾಮಿ.
ಸ್ವಾಮಿ ಎಲ್ಲ ಮಾಲೆ ಹಾಕೊಂಡವ್ರೆ, ಎಲ್ಲ ಇಡಮುಡಿ ಬಂದವ್ರೆ. ನಮ್ದು ಬಂದು ಬುಧವಾರ.
ಬುಧವಾರ ಬರೋಣ, ಹೋಗೋಣ, ಸಾಕು. ಇಡು ಉಂಡು.
ಈ ದೇವಸ್ಥಾನ ಬಂದು ಮೈಸೂರು ಬ್ಯಾಂಕ್ ಹತ್ರ ಬರುತ್ತೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಗಣೇಶನ ದೇವಸ್ಥಾನ ಅಂತೀವಿ. ಇಲ್ಲೇ ಪ್ರತಿ ವರ್ಷನೂ ಇಲ್ಲೇ ನಾವು ಅವರು ದೇವಸ್ಥಾನಕ್ಕೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಇಲ್ಲೇ ಇಡಿಮುಡಿ ಕಟ್ಕೊಂಡು ಇಲ್ಲಿಂದಾನೇ ಟ್ರಾವೆಲ್ ಮಾಡ್ತಾರೆ ಯಾವಾಗೂ ಅಷ್ಟೇ. ಇಲ್ಲಾಂದ್ರೆ ಸಜ್ಜನರ ಸರ್ಕಲಲ್ಲಿ ಎರಡು ಕಡೆ ಅಲ್ಲಿ ಇಡ್ಮುಡಿ ಕಟ್ಟಿಸ್ತಾರೆ, ಇಲ್ಲಾಂದ್ರೆ ಇಲ್ಲಿ ಮಾಡ್ತಾರೆ. ಎಲ್ಲ ಬಂದಿದ್ದೀವಿ. 9 ಗಂಟೆಗೆ ಇಡ್ಮುಡಿ ಅಂದಿದ್ರು, ಎಲ್ಲ ಬರೋಷ್ಟೊತ್ತಿಗೆ 10 ಗಂಟೆ ಆಗಿತ್ತು. ನಾವು ಬಂದೊಂದು ಸ್ವಲ್ಪ ಹೊತ್ತು ಒಂದು ಅಲ್ಲೇ ಆಚೆ ಕಡೆನೇ ಇದ್ ನಿಂತ್ಕೊಂಡಿದ್ವಿ. ಅಷ್ಟೊತ್ತಿಗೆ ನಮ್ಮ ತಮ್ಮ ಬಂದರು. ಎಲ್ಲರೂ ನಮ್ಮ ತಾಯಿ ಮನೆಯಲ್ಲಿ ಇಬ್ಬರು, ನಮ್ಮ ತಮ್ಮದಿರು, ನಮ್ಮ ತಮ್ಮನ ಮಗ ಎಲ್ಲ ಅವರು ಇವತ್ತೇ ಹಾಕ್ಕೊಂಡಿದ್ರು. ನನ್ನ ಮಗ ಎಲ್ಲ ಒಂದು ದಿವಸ ಸೋಮವಾರ ಹಬ್ಬದ ದಿವಸ ಹಾಕ್ಕೊಂಡಿದ್ರು. ಇವಾಗ ತುಂಬ ಜನ ಅವತ್ತೇ ಹಾಕ್ಕೊಂಡು ಎಲ್ಲ ಅವತ್ತೇ ಇಡ್ಮುಡಿ ಕಟ್ಕೊಂಡು ಊರಿಗೆ ಹೋಗೋಕೆ ಇದ್ರು. ಎಲ್ಲ ನಾವು ಇಡ್ಮುಡಿಗೆ ಬಂದಿದ್ವಿ. ಇನ್ನೇನು ಎಲ್ಲ ಆಗ್ತಾಯಿತ್ತು. ಒಂದು TT van ಜನ ಹೋಗ್ತಾಯಿದ್ರು. 13 ಜನ ಟೋಟಲ್. 13 ಜನದಲ್ಲಿ ಇಡ್ಮುಡಿಗೆ ಬಂದಿರೋರೆಲ್ಲ ಬಂದಿರೋರು ಕಟ್ಟಿಸ್ಕೊತಾ ಇದ್ರು. ಅದರಲ್ಲಿ ಒಬ್ಬೊಬ್ರು ತುಪ್ಪದ ಕಾಯಿ ಹಾಕ್ತಾರೆ. ಇವಾಗ ನಾವು ಹೋಗ್ದಿರೋರು ನಾವು ತುಪ್ಪದ ಕಾಯಿ ಅವ್ರ ಜೊತೆಲಿ ಕಳಿಸ್ಕೊಡ್ಬೋದು. ನಾವು ಯಾರು ಹೋಗಲ್ವೋ ಅವ್ರ ಜೊತೆಲಿ ಕಳಿಸ್ಕೊಡ್ಬೋದು. ಒಬ್ಬೊಬ್ರು 4 ಕಾಯಿ ಎತ್ಕೊಂಡು ಹೋಗ್ತಾರೆ.
ಚಿಕ್ಕ ಮಕ್ಳಿಗಾದ್ರೆ, ವಯಸ್ಸಾಗಿರೋರಾದ್ರೆ ಒಂದೊಂದೇ ಎತ್ಕೊಂಡು ಅವ್ರದ್ದು ಮಾತ್ರ ಎತ್ಕೊಂಡು ಹೋಗ್ತಾರೆ. ನಾವೆಲ್ಲ ನಿಂತ್ಕೊಂಡಿದ್ವಿ. ಒಂದ್ ಕಡೆ ಅಂತೂ ತುಂಬಾ ಬಿಸಿಲಿತ್ತು. ಇನ್ನೇನ್ ಆಗ್ತಾ ಇತ್ತು, ಇನ್ನೊಂದ್ ಇಬ್ರು ಮೂರ್ ಜನದ್ದಿತ್ತು. ಇನ್ನ ನಮ್ಮ ಅತ್ತಿಗೆಯವರು ಬರ್ತಾ ಇದ್ರು ಅವ್ರುನು. ನಮ್ಮ ಯಜಮಾನ್ರು ಬಂದಿರ್ಲಿಲ್ಲ. ಇವಾಗ ನಮ್ಮ ಅತ್ತೆಯವ್ರ ಮಗಂದೆಲ್ಲ ಕಟ್ತಾ ಇದ್ರು, ಗಣಿ, ನರೇಶ, ನಮ್ಮ ಮಾವ ಅವ್ರದ್ದು ಎಲ್ಲ ಇತ್ತು. ನಮ್ಮ ಅಮ್ಮವರು ಬಂದಿದ್ರು. ಎಲ್ಲರೂ ಮುಗಿಸ್ಕೊಂಡು ಇನ್ನೇನು ಆಗೋಷ್ಟೊತ್ತಿಗೆ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗುತ್ತೆ. ಇನ್ನ ಬೇರೆಯವರು ತುಂಬಾ ಜನ ಇದ್ರು. ಟೋಟಲ್ 13 ಜನ ಅಲ್ವಾ, ನಮ್ಮ ಇದ್ರಲ್ಲಿ ಒಂದ್ 6ರಿಂದ 7 ಜನ ಹೋಗ್ತಾರೆ ನಮ್ ಕಡೆಯಲ್ಲಿ. ಇನ್ನ ಬೇರೆಯವರೆಲ್ಲ ಒಂದ್ ಸ್ವಲ್ಪ ಜನ ಇದ್ರು, ಅವ್ರದ್ದು ಇಡ್ಮುಡಿ ಕಟ್ಟೋದಿತ್ತು.
యాడ అత్త
ಇಡುಮುಡಿ ಆಗ್ತಾ ಇದ್ದಂಗೆ ಎಲ್ಲ ಯಾರು ಟಿಫನ್ ಮಾಡಿರಲ್ಲ. ಎಲ್ಲ ಟಿಫನ್ ನಮ್ಮ ಅತ್ತೆಯವರು ಪಲಾವ್ ಮಾಡ್ಕೊಂಬಂದಿದ್ರು. ಪಲಾವ್ ಮತ್ತು ಪೊಂಗಲ್ಲು ರೈತ ಮಾಡ್ಕೊಂಬಂದಿದ್ರು. ನಮ್ಮ ಅಜ್ಜಿಯವರು ಚಿತ್ರಾನ್ನ ಮತ್ತು ಪೊಂಗಲ್ ಮಾಡ್ಕೊಂಬಂದಿದ್ರು. ನಾನು ಪೊಂಗಲ್ ಎತ್ಕೊಂಡು ಹೋಗಿದ್ದೆ. ಇನ್ನೇನು ಎಲ್ಲರಿಗೂ ಟಿಫನ್ ಕೊಡ್ತಾ ಇದ್ದೀವಿ. ಎಲ್ಲ ಹೊಟ್ಟೆ ಹಸುಕೊಂಡಿರ್ತಾರಲ್ವ, ಇವಾಗ 12-1 ಗಂಟೆ ಆಗ್ತಾಯಿತ್ತು. ಯಾರ್ಯಾರು ತಿಂದಿಲ್ದಿರೋರ್ಗೆಲ್ಲ ಬೇಗ ಇಡ್ಮುಡಿ ಆಗಿದ ತಕ್ಷಣ ಅವ್ರಿಗೆಲ್ಲ ಕೊಡ್ತಾ ಇದ್ವಿ. ಎಲ್ಲರೂ ಟಿಫನ್ ಮಾಡ್ತಾವ್ರೆ. ನಮ್ಮನೇಲಿ ಬಂದು ಬುಧವಾರ ಇರತ್ತೆ. ಇನ್ನೇನು ಒಂದ್ ದಿವಸ ಗ್ಯಾಪ್ ಅಷ್ಟೇ. ಇಲ್ಲಿ ಸೋಮವಾರ ಇದ್ರೆ ನಮ್ದು ಬುಧವಾರ ಇರತ್ತೆ. ನಾವು ಇಲ್ಲಿಗೆ ಬರಬೇಕು, ಮೈಸೂರು ಬ್ಯಾಂಕ್ ಹತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲೇ ಇಡ್ಮುಡಿ ಇರತ್ತೆ ನಮ್ದು, ನನ್ನ ಮಗ ಅವ್ರದ್ದು.
మా ఇంట్లో ఒక కేజీ వేసేసిండేది పొంగల్లో.
కూపన్ ఇస్తున్నా జాగాలో
వాళ్ళం తెస్తారు కూడా.
నువ్వేం చేసుకొని వస్తుంటివే?
ఏమిలా పొంగల్ ఎత్తుకొని వస్తావా రోజు?
నాకు తుండమారు వచ్చేస్తుంది అందరికీ నీ మగకి.
వన్విత నాకు తినిపిస్తుంది.
నీళ్ళమ్మా, నీళ్ళు నింది.
ఇస్తాను రా. ఎక్కడ పోతుంది స్వామి?
మంచిగా.
మొన్న ఉంచితారు.
Ayyappa Swami ಅವ್ರನ್ನೆಲ್ಲ ಕಳಿಸ್ಕೊಟ್ವಿ. ಎಲ್ಲಾರೂನು ಎಲ್ಲ ಒಬ್ಬೊಬ್ರು ಒಬ್ಬೊಬ್ರೇ ಎಲ್ಲ ಹೋಗ್ತಾ ಇದ್ರು.
ఇదా చూడండి, ఇట్లానే బాగా కనిపిస్తుంది కదా, రెడీమేడ్ జాకెట్.
దొడ్డప్పని కలుసుకుంటుంది.
ಅಂಕಲ್
ಅಂಕಲ್ ಬಾಗಂಡ ಹಿಡಿಯತ್ತೆ ಹೀರೋಯಿನ್ ಹೀರೋ ಹೀರೋಯಿನ್. Ayyappa Swami ಅವರೆಲ್ಲ ವ್ಯಾನ್ ದೇವಸ್ಥಾನ ದರ್ಶನಕ್ಕೆ ಅಂದ್ಬಿಟ್ಟು ಹೋದ್ರು. ನಾವಿವಾಗ ನಾನು ನಮ್ಮ ಅಮ್ಮ ಶಾಪ್ಗೆ ಹೋಗ್ತಾ ಇದ್ವಿ. ಸ್ವಲ್ಪ ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ನಾನು ನಮ್ಮಮ್ಮ ರಮ್ಯಾ ಎಲ್ಲರೂ ಎಲ್ಲ ಹೋಗ್ತಾ ಇದ್ವಿ.
ಆರಾಮ್ ఉంటే ಸ್ವಾಮಿ ಸ್ವಾಮಿ ಮಾಕಿ.
నీకు box separate.
Hi guys, welcome to Lakshmi Suresh cooking YouTube channel. ಇವರು ರಮ್ಯಾ, ರಮ್ಯಾ ಮಣಿ.
ರಮ್ಯಾ ಅವರು ನಮ್ ತಂಗಿ. ಇವರು ಏನಾಗ್ಬೇಕಮ್ಮ ನೀವು ನಮ್ಗೆ?
ಅತ್ತೆ.
ಅತ್ತೆ, ಅತ್ಗೆ, ಅತ್ಗೆ ನಮ್ಗೂ ಅತ್ಗೆ, ಇವರು ಅತ್ಗೆ.
ಅತ್ತಿಗೆ. ಅತ್ತಿಗೆ.
ಅವನು ಒಂದಿನ.
ವದಿನ. ವದಿನ.
ಇವಾಗ ಚಿಕ್ಕಪೇಟೆಯಿಂದ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಹೋಟ್ಲಲ್ಲಿ ಇಡ್ಲಿ ದೋಸೆ ಎಲ್ಲ ತಗೊಂಡು ಪಾರ್ಸಲ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ.
ನಾವು ನಿನ್ನೆ ನೈಟ್ ಆಯಿತು, ಬರೋಷ್ಟೊತ್ತಿಗೆ 9:30 ಆಗಿತ್ತು. ಇವತ್ತು ಈ ವಿಡಿಯೋ ನಿನ್ನೆದು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತೆಲ್ಲ ಸ್ವಲ್ಪ ಪ್ಯಾಕಿಂಗ್ ಇತ್ತು, ಎಲ್ಲ ಸ್ವಲ್ಪ ಕೆಲ್ಸಗಳಿತ್ತು, ಎಲ್ಲ ಮಾಡ್ಕೊತಾ ಇದ್ವಿ.
ಮಸಾಲೆ ಪುರಿ ತೊಗೊಂಬಂದಿದ್ರು. ಮಸಾಲೆ ಪುರಿ ಹಾಕ್ಕೊಂಡು ತಿಂತಾ ಇದ್ದೀವಿ ಸಂಜೆ ಸ್ನ್ಯಾಕ್ಸ್ಗೆ. ನಾನಿವಾಗ ಇನ್ನೇನು ಪ್ಯಾಕಿಂಗ್ ಮಾಡಬೇಕು.
ಮಾಲೆ ಹಾಕೊಂಡು ಇದೆ ಮಾರನೇ ದಿವಸ. ಇವಾಗೆಲ್ಲ ಸ್ವಲ್ಪ ಬಟ್ಟೆ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ. ನನ್ನ ಮಗಂದು ಬಟ್ಟೆ ಎಲ್ಲ ಎತ್ಕೊಂಡು ಹೋಗ್ಬೇಕಲ್ವಾ, ನಾಳೆ ಇಡುಮುಡಿ ಇರೋದು, ಅದಕ್ಕೋಸ್ಕರ ಎಲ್ಲ ಬಟ್ಟೆ ಎಲ್ಲ ಸ್ವಲ್ಪ ಪ್ಯಾಕಿಂಗ್ ಮಾಡ್ಕೊಂಡ್ರೆ ಬೆಳಿಗ್ಗೆ ನಾವು 3 o'clock ಎದ್ದು 5 to 6 o'clock ಒಳಗಡೆ ಬಿಡಬೇಕು. 9 ಗಂಟೆಗೆ ಇಡುಮುಡಿ ಐತೆ, ಅದಕ್ಕೋಸ್ಕರ ಸ್ವಲ್ಪ ಇವತ್ತೆಲ್ಲ ಪ್ಯಾಕ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ನಾಳೆಗಾಗುತ್ತೆ. ನನ್ನ ಮಗ ಇವಾಗ ಬಂದು ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಹೋಗ್ತಾವ್ರೆ ಅಂಗಡಿಗೆ, ಶಾಪ್ಗೆ ಹೋಗ್ತಾವ್ರೆ. ಇನ್ನು ಮಿಕ್ಕಿರೋದೆಲ್ಲ ಸ್ವಲ್ಪ ಬಟ್ಟೆ ಎತ್ತಿಕ್ಬೇಕು. ನಾನು ಇವತ್ತು ವಾಂಗಿ ಬಾತ್ ಪುಡಿ ಮಾಡ್ತಾ ಇದ್ದೀನಿ. ನಾನು ಶಾರ್ಟ್ಸ್ ವಿಡಿಯೋಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಮಿಸ್ ಮಾಡ್ದಿರಾ ವಾಚ್ ಮಾಡಿ. ಇದು
ಹೊಟ್ಟೆ ಕಾಣಿಸ್ತೈತೆ.
ಇಷ್ಟೊತ್ತು ಸ್ನ್ಯಾಕ್ಸ್ ತಿನ್ಬಿಟ್ಟು ಇಷ್ಟೊತ್ತು ಫ್ರೈ ಮಾಡ್ಕೊಂತ ಇದ್ದೆ ವಾಂಗಿಬಾತ್ಗೆ. ಸ್ನ್ಯಾಕ್ಸ್ ಮಸಾಲೆ ಪುರಿ ತಗೊಂಬಂದಿದ್ರು, ಹಿಂಗ್ ತಣ್ಣಗಾಗತ್ತೆ ಅಂದ್ಬಿಟ್ಟು ಮಸಾಲೆ ಪುರಿ ತಿಂದು ಇವಾಗ ಮಿಕ್ಕಿರೋದು ಬ್ಯಾಡಗಿ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡು ಎಲ್ಲ ಮಿಕ್ಸಿಗೆ ಹಾಕೊಬೇಕು. ಇವಾಗ ವಾಂಗಿಬಾತ್ ಮಾಡೋಣ ಅಂದ್ಬಿಟ್ಟು ತುಂಬಾ ದಿವಸ ಆಯ್ತು ವಾಂಗಿಬಾತ್ ಮಾಡಿ, ಇವತ್ತು ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನನ್ನ ಮಗನಿಗೆ ವಾಂಗಿಬಾತ್ ಅಂದ್ರೆ ತುಂಬಾ ಇಷ್ಟ. ಮಧ್ಯಾಹ್ನ ಬೆಳಿಗ್ಗೆ ಇಡ್ಲಿ ಮತ್ತೆ ಚಟ್ನಿ ಮಾಡಿದ್ದೆ. ನಾನು ಮಧ್ಯಾಹ್ನ ಬಂದು ಚಿತ್ರಾನ್ನ ಮಾಡ್ಕೊಟ್ಟಿದ್ದೆ ನನ್ನ ಮಗನ್ಗೆ. ಇವಾಗ ವಾಂಗಿಬಾತ್ ಮಾಡ್ತಾ ಇದ್ದೀನಿ. ಇದು ಶಾರ್ಟ್ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಮುಂಚೆ ವಿಡಿಯೋಸ್ ಅಲ್ಲಿ ನಾನು ವಾಂಗಿಬಾತ್ ಪುಡಿ ಅಪ್ಲೋಡ್ ಮಾಡಿದ್ದೆ. ಇವಾಗೆಲ್ಲ ಫುಲ್ ವಿಡಿಯೋಸ್ ಒಬ್ಬೊಬ್ರು ನೋಡಲ್ಲ ಅಲ್ವಾ, ಅದಕ್ಕೋಸ್ಕರ ಶಾರ್ಟ್ ವಿಡಿಯೋ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಚೆಕ್ ಮಾಡಿ ನೀವು ಮಾಡ್ಕೊಬೋದು. ಚಿಕ್ಕಪೇಟೆಯಲ್ಲಿ ಸ್ವಲ್ಪ ನಾವು ರೆಡಿಮೇಡ್ ಬ್ಲೌಸಸ್ ತೊಗೊಬೇಕಾಗಿತ್ತು, ಅದು ತೊಗೊಂಬಂದ್ವಿ. ಬೇರೆ ಇನ್ನೇನು ಇರಲಿಲ್ಲ ಪರ್ಚೇಸು. ಬ್ಲೌಸ್ಗಳು ತೊಗೊಂಡು ಅಷ್ಟೇ ಬಂದ್ವಿ. ಚೆನ್ನಾಗಿತ್ತು ಬ್ಲೌಸು. ನಾವು ವರ್ಕ್ ಬ್ಲೌಸ್ ನೋಡೋಣ ಅಂದ್ಬಿಟ್ಟು ಹೋಗಿದ್ವಿ. ನಾವು ಅದೇನು ವರ್ಕ್ ಬ್ಲೌಸ್ ಏನು ನೋಡಿರಲಿಲ್ಲ, ನಾರ್ಮಲ್ ರೆಡಿಮೇಡ್ ಬ್ಲೌಸ್ ನೋಡಿಕೊಂಡು ಒಂದು 4 ಬ್ಲೌಸ್ ಅಷ್ಟು ತೊಗೊಂಬಂದ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.